ನಮಸ್ಕಾರ, ನಾನು ನಿಮ್ಮ ಅರುಣ ರಜಪೂತ್. ಈ ವಿಡಿಯೋ ಇದನ್ನು ನೋಡಿದ ಮೇಲೆ ಅಂತೂ ಭಯಂಕರ ಸಿಟ್ಟು ಬರ್ತದೆ. ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ, ರಾಯಚೂರಿನಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ ಪೂಜೆ ಮಾಡ್ತಾರೆ ಅಂತನೋ ಈ ನಮ್ಮ ಈಗ ಕೊಲೆ ಆರೋಪ ಹೊತ್ತಿರೋಂಥ ದರ್ಶನ್ ಫೋಟೋ ಇಟ್ಬಿಟ್ಟು ಪೂಜೆ ಮಾಡ್ತಿದ್ದಾನೆ. ಇವನಿಗೆ ಏನು ತಗೊಂಡು ಹೊಡೆದ್ರೆ ಬುದ್ಧಿ ಬತ್ತಿ ಪೂಜಾರಿಗೆ ಅಂತ ಗೊತ್ತಿಲ್ಲ. ಮತ್ತು ಅಲ್ಲೇ ಇದ್ದಂಥ ಜನಗಳು ಯಾಕೆ ಇದನ್ನು ಪ್ರಶ್ನೆ ಮಾಡ್ತಾರೆ ಅಂತ ಗೊತ್ತಿಲ್ಲ. ಇದು ಆಂಜನೇಯ ಅಲ್ಲಿ ಉದ್ಭವ ಮೂರ್ತಿ ಅಂತ ಕೂಡ ಹೇಳಲಾಗುತ್ತಂತೆ. ಇದು ರಾಯಚೂರಿನಲ್ಲಿ ಇರುವಂಥದ್ದು. ಇಲ್ಲಿ ಆ ಕೊಲೆ ಆರೋಪ ಹೊತ್ತಿರುವಂಥ ಒಬ್ಬ ಕ್ರಿಮಿನಲ್ನ ತಗೊಂಬಂದ್ಬಿಟ್ಟು ದೇವ್ರ ಪಕ್ಕ ಇಟ್ಬಿಟ್ಟು, ಅದು ಉದ್ಭವ ಮೂರ್ತಿ ಆಂಜನೇಯ ಸ್ವಾಮಿ ಮೂರ್ತಿ ಪಕ್ಕ ಇಟ್ಟು ಈತ ಪೂಜೆ ಮಾಡ್ತಾನೆ ಇವನ್ನ ಅಂತಂದರೆ, ಇವನಿಗೆ ಏನು ತಕ್ಕೊಂಡು ಹೊಡೆದ್ರು ಮಾತ್ರ ನಿಜವಾಗ್ಲೂ ಕಡಿಮೆನೆ. ನಾನೇನಾದ್ರು ನಿಜವಾಗ್ಲೂ ದೇವಸ್ಥಾನಕ್ಕೆ ಏನಾದ್ರು ಅಕಸ್ಮಾತ್ ಹೋಗಿದ್ದಿದ್ರೆ ಮತ್ತು ಇವನಿಗೆ ಬಿಡಿ, ಅದು ಮಾತು ಬೇರೆ. ಆದರೆ ಸತ್ಯ ಹೇಳ್ತಿದ್ದೀನಿ, ಅಲ್ಲಿ ಗ್ರಾಮಸ್ಥರದ್ದು ಏನಾರು ಆಗಿದೆ ದೇವಸ್ಥಾನ, ದಯವಿಟ್ಟು ಆತನಿಗೆ ಮೊದಲು ಸರಿಯಾಗಿ ನಾಲ್ಕು ಬಿಟ್ಟು ಆ ದೇವಸ್ಥಾನದ ಹೊರಗೆ ಹಾಕಿ, ನಂತರ ಧಾರ್ಮಿಕ ದತ್ತಿ ಇಲಾಖೆದಾಗಿದ್ದರೆ ಕೂಡಲೇ ಸರ್ಕಾರ ಮಧ್ಯಪ್ರವೇಶ ಮಾಡಿ, ಅಲ್ಲಿನ ಅಧಿಕಾರಿಗಳ ಸಂಬಂಧಪಟ್ಟಂಥ ಅಧಿಕಾರಿಗಳ ಪ್ರವೇಶ ಮಾಡಿ, ಈತನಿಗೆ ಸರಿಯಾದ ರೀತಿಯಲ್ಲಿ ಶಿಕ್ಷೆ ಕೊಟ್ಟು, ಇನ್ನು ಜೀವನದಲ್ಲಿ ಇವನೆಲ್ಲೂ ಕೂಡ ಪೂಜೆ ಮಾಡೋಕ್ಕೆ ಹೋಗಬಾರ್ದು, ಆ ಥರ ಶಿಕ್ಷೆ ಈತನಿಗೆ ಕೊಡಬೇಕು ಅಂತಲೇ ನಾನು ಕೂಡ ಈ ಮೂಲಕ ಆಗ್ರಹಿಸ್ತೀನಿ. ಒಬ್ಬ ಕ್ರಿಮಿನಲ್ ಆರೋಪ ಹೊತ್ತಿರೋಂಥ ಒಬ್ಬ ವ್ಯಕ್ತಿನ ತಗೊಂಬಂದ್ಬಿಟ್ಟು ದೇವ್ರ ಪಕ್ಕ ಇಟ್ಟು ನೀನು ಪೂಜೆ ಮಾಡ್ತೀರಾ ನೀವು ಅಂತಂದರೆ, ಇನ್ನು ಎಷ್ಟು ಕೀಳು ಮನಸ್ಥಿತಿ ಇಳಿದಿದ್ದೀರಾ ಅಂತ ಇಷ್ಟರಲ್ಲೇ ಗೊತ್ತಾಗುತ್ತೆ. ಧನ್ಯವಾದ.